Hussain Nadaf. Basappa Malladi ಅವರಿಗೆ ಹುಸೇನ್ ನದಾಫ್. ದೊಡ್ಡಪ್ಪ ತಳವಾರ್ ಇವರಿಗೆ ಬಾಗಪ್ಪ ಮಲ್ಲಾಡಿ ಇವರಿಂದ ಮಾಲಾರ್ಪಣೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಕೆಂಚಪ್ಪನ ಸೂರನಾರ್ ಇವರಿಗೆ ನಾಗಪ್ಪ ತರ್ಸೂರ್ ಇವರಿಂದ ಮಾಲಾರ್ಪಣೆ.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ.
ಹನುಮಾನ್ ನಾಗಪ್ಪ ಪೂಜಾರಿ ಇವರಿಗೆ ಸಿದ್ದಪ್ಪ ಸಾಯನವ್ರ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ದೊಡ್ಡಪ್ಪ ತಳವಾರ್ ಇವರಿಗೆ ಬೆಳ್ಳಪ್ಪ ಸೋಮಟ್ಟಿ ಇವರಿಂದ.
ವೀರ ಧೀರರಾಡಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಡು ನಮ್ಮದು.
ಪ್ರಕಾಶ್ ಸಿದ್ದಪ್ಪ ತರ್ಸ್ನೂರ್ ಇವರಿಗೆ ಪ್ರಕಾಶ್ ಸಿದ್ದಪ್ಪ ತರ್ಸ್ನೂರ್ ಇವರಿಗೆ
ವರ ವರ ಸಾಧು ಸಂತರ ನೆಲೆ ನನ್ನದು.
ಸೋಮಟ್ಟಿ ಇವರಿಂದ. ವಿಠಲ್ ಕುಂಟ್ಮಣ್ಣಾರ್ ಇವರಿಗೆ ಬಾಳೇಶ್ ಗೌಡರ್ ಇವರಿಂದ.
ರೋಮ ರೋಮಗಳು ನಿಂತರು ತಾಯೇ ಚೆಲುವ ಕನ್ನಡಗಳು ಎಳೆದುವ. ಮುಗಿಲೇ ಕಡಲೆ ಸಿಡಿಲೇ ಕೇಳಿ, ಮುಗಿಲೇ ಕಡಲೆ ಸಿಡಿಲೇ ಕೇಳಿ, ಮನೋ ಮನವು.
ಸಿದ್ದಪ್ಪ ಹುರುಕ್ನಾರ್ ಇವರಿಗೆ ಮುತ್ಯಪ್ಪ ಪಿಡ್ಡನವ್ರ ಇವರಿಂದ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ.
ಅದೇ ರೀತಿಯಾಗಿ ರಮೇಶ್ ಗಾನ್ಗೇರಿ ಇವರಿಗೆ ಅಣ್ಣಪ್ಪ ಯರ್ಜರಿ ಅವರಿಂದ.
ವಾಣಿಯ ವೀಣೆಯ ಸ್ವರ ಮಾಧುರ್ಯ ಸುಮಧುರ ಸುಂದರನು.
ಅದೇ ರೀತಿಯಾಗಿ ಸಿದ್ದಪ್ಪ ಸೋರ್ನಾರ್ ಇವರಿಗೆ ಮುತ್ಯಪ್ಪ ಪಿಡ್ಡನವ್ರ ಇವರಿಂದ.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ ಪಪಗ ನಿಸರಿ ಗ ಪದ ಪದ ನಿಸರಿ.
ಲಕ್ಕಪ್ಪ ದುಪ್ರಾಳ್ ಇವರಿಗೆ ಭೀಮ್ಸಿ ಗಿಡಮಣಿ ಇವರಿಂದ.
ಒಲವೇ ಜೀವನ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ.
ಅದೇ ರೀತಿಯಾಗಿ ಬೀರಪ್ಪ ಕಳಿಮಣಿ ಇವರಿಗೆ ಲಕ್ಕೇಶ್ ಮಾದಾರ್ ಇವರಿಂದ.
ಸಾಕ್ಷಾತ್ಕಾರ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ.
ನಿಂಗಪ್ಪ ತಳವಾರ್ ಇವರಿಗೆ ಮಂಜು ಸೂರನಾರ್ ಇವರಿಂದ.
ಒಲವಿನ ನೆನಪೇ ಹೃದಯಕ್ಕೆ ಮಧುರ, ಒಲವಿನ ನೆನಪೇ ಹೃದಯಕ್ಕೆ ಮಧುರ, ತುಂಬಿದೆ ಒಲವಿನ.
ಅದೇ ರೀತಿಯಾಗಿ ಲಕ್ಷ್ಮಣ್ ಪೆಡ್ಡಣ್ಣವರಿಗೆ ಭೀಮ್ಸಿ ಗಿಡಮಣಿ ಇವರಿಂದ.
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು.
ಹಲೋ. ಅದೇ ರೀತಿಯಾಗಿ ಈರಪ್ಪ ಪೆಡ್ಡಣ್ಣವರಿಗೆ ವಿಠಲ್ ಹುರ್ಕನಾರ್ ಇವರಿಂದ.
ಮಳೆಯಾಗಲಿ ನಗುವಾಲಿ ಹಸುಗೂಸು ತೊದಲಾಡು ಚೆಲ್ಲಲ್ಲೋಡು.
ಅದೇ ರೀತಿಯಾಗಿ ರಾಜು ಸಾಯನವರಿಗೆ ಸೋಮಶೇಖರ್ ಸೂರನವರಿವರಿಂದ.
ಎಲ್ಲರ ಪಾಪವ ಬಲ್ಲದೆ ಕೊಂಡೊಯ್ಯುವ ಮಾಡುವೆನೇ ನಿನಗೆ ಶರಣು.
ಅದೇ ರೀತಿಯಾಗಿ ನಾಗಪ್ಪ ಬಬ್ಲಣ್ಣವರಿಗೆ ಸಿದ್ದರಾಯಪ್ಪ ಗಿಡಮಣಿಯವರಿಂದ. ಅದೇ ರೀತಿಯಾಗಿ ದೊಡ್ಡಪ್ಪ ಮಾದಾರ್ ಇವರಿಗೆ ಮಾಂತೇಶ್ ದುಪ್ಲಾಳ್ ಇವರಿಂದ.
ಕೇಳಿಸದೆ ಕಲ್ಲು ಕಲ್ಲಿನಲು ಕನ್ನಡ ನುಡಿ, ಕನ್ನಡ ನುಡಿ.
ಅದೇ ರೀತಿಯಾಗಿ ಬಂಡ್ಯಪ್ಪ ಮಾದಾರ್ ಇವರಿಗೆ ಅಣ್ಣಪ್ಪ ಯರ್ಜರಿ ಇವರಿಂದ.
ಕಾಣಿಸದೆ ಕಾಣಿಸದ ಬಣ್ಣ ಕವಿತೆಯು ಹಂಪೆಯ ಗುಡಿ, ಹಂಪೆಯ ಗುಡಿ.
ಲಕ್ಷ್ಮಣ್ ಬಾರಿಮಾರದೇವರಿಗೆ ಮಾಯಪ್ಪ ಸೋರ್ಣವರಿಂದ.
ಲೋಕದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲ ಕಲ್ಲಿನಲ್ಲಿ
ಅದೇ ರೀತಿಯಾಗಿ ಯಾರು ಕೆಂಚಪ್ಪ ಮಲ್ಲೇಶ್ ಮಾದಾರಿ ಇವರಿಗೆ ಉದಯ್ ದುಪ್ಲಾಳ್ ಇವರಿಂದ. ಹಲೋ. ಅದೇ ರೀತಿಯಾಗಿ ಸಿದ್ದರಾಮ್ ಸೋರ್ನಾರ್ ಇವರಿಗೆ ನಾಗಪ್ಪ ತಡಸ್ಲೂರ್ ಇವರಿಂದ. ಅದೇ ರೀತಿಯಾಗಿ ಭೀಮಪ್ಪ ತಳವಾರ್ ಇವರಿಗೆ ಸಿದ್ಧಾರ್ಥ್ ಗೌಡರಿಂದ ಇವರಿಂದ.
ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ ಸುರಸರವೇ ಏರಿದ ತುಂಗೆಯಲು ಶ್ರೀಮ ಕಣ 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 ಕರೆದಾಗಿದೆ. ನಿನ್ನ ಬಯಲಿಲ್ಲಿ ಹಿತವಾಗಿ ಹಾಡು
ಅದೇ ರೀತಿ ಅದೇ ರೀತಿಯಾಗಿ ಈರಪ್ಪ ಗೌಡರ್ ಇವರಿಗೆ ಮಂಜುನಾಥ್ ಸೂರಣ್ಣ ಇವರಿಂದ.
ಕೇಳಿಸಿದ ಕಲ್ಲು ಕಲ್ಲಿನ ಕನ್ನಡ ನುಡಿ.
ಹಲೋ. ನಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಲಕ್ಷ್ಮಣ್ ಫಕೀರಪ್ಪ ಕುಂಟಬಾಯಿನವರು ಇವರಿಗೆ ಬೆಳ್ಳಪ್ಪ ಸೋಮಟ್ಟಿ ಇವರಿಂದ.
ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನಿಲಿಯ ಮೇಘ, ಮೇಘ ಮಲ್ಲರ ಮೇಘ.
ಅದೇ ರೀತಿಯಾಗಿ ಈ ನಮ್ಮ ಸಂಗೀತ ಬಳಗಕ್ಕೆ ಯಲ್ಲಪ್ಪ ಬಗರಿಕರನವರಿಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಲಕ್ಷ್ಮಣ್ ಕುಂಟಬಾಯಿಯವರಿಂದ ಮಾಲಾರ್ಪಣೆ.
ಇರುಳು ಸರಿದು ಬೆಳಕು ಹರಿದು ಕನಸು ಜಿಗಿದು ಮನಸ್ಸು ಹರಿದು ಸರಿಗಮ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ, ಮೇಘ ಬಂತು ಮೇಘ, ಮೇಘ ನಿಲಿಯ ಮೇಘ, ಮೇಘ ಮಲ್ಲರ ಮೇಘ, ಮೇಘ ಬಂತು ಮೇಘ ಮೇಘ.
ಹಲೋ. ಅದೇ ರೀತಿಯಾಗಿ ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಪ್ರೋಗ್ರಾಮ್ ಆದ ತಮ್ಮ ಕೆಲಸಗಳನ್ನು ಬಿಟ್ಟು ಬೀರಪ್ಪ ಸರ್ ಅಲ್ಲಿಂದ ಬಂದು ನಮ್ಮ ಕಾರ್ಯಕ್ರಮ ನಡೆಸಿಕೊಡ್ತಿದ್ರು. ಅನಿವಾರ್ಯ ಕಾರಣದಿಂದ ಅವರಿಗೆ ಬರ್ಲಕ್ಕಾಗ್ಲಿಲ್ಲ. ಈಗ ಅವರ ಪರವಾಗಿ ಅವರ ಮಗನಾದ ಶಿವಾನಂದ್ ತಡಸಲೂರ್ ಇವರಿಗೆ ಸಿದ್ದರಾಯ ಗಿಡಮಣಿ ಇವರಿಂದ ಮಾಲಾರ್ಪಣೆ.
ರವಿಯ ರಾಶಿಯಲ್ಲಿ ಹೊನ್ನ ರಶ್ಮಿಯಲ್ಲಿ ಜನಿಸಿದಂದು ರೂಪ ಬೆಳಕಿನ ಚಿಲುಗೆ ಸುಳಿದಳು ನಡುಗುತ್ತ.
ಈ ನಾಟಕದ ಕಥಾ ಸಂಚಾಲಕರಾದಂತ ಸಿದ್ದರಾಯ ಗಿಡಮಣಿ ಇವರಿಗೆ ವಿಠಲ್ ಪಿಡ್ಡನವರು ಇವರಿಂದ ಮಾಲಾರ್ಪಣೆ.
ಉಷೆಯ ರಂಗಿನಲ್ಲಿ ತುಷೆಯ ನೋಟದ ರವಿಗೆ ಬಳಿಗೆ ಬಂದು ಪ್ರೇಮದ ನಯನ ತೆರೆದಳು.
ಇನ್ನೋರ್ವರಾದಂತ ವಿಠಲ್ ಪಿಡ್ಡನವರು ಇವರಿಗೆ ಬಾಳೇಶ್ ಪಾಟೀಲ್ ಇವರಿಂದ ಮಾಲಾರ್ಪಣೆ.
ಕಲಕಲಗೊಂಡವು ತ್ರಿಪದಿ ಪದಗಳು ಪರವಶಗೊಂಡವು ಮಧುರ ಕ್ಷಣಗಳು ಬೆಳಕು ಹರಿದು.
ಹಲೋ, ಶಿವಾನಂದ್ ಸುರನರ್ ಇವರಿಗೆ ಬೆಳ್ಳಪ್ಪ ಸೋಮಂಟಿ ಇವರಿಂದ ಮಾಲಾರ್ಪಣೆ.
ಬೆಳಕು ಹರಿದು ಇರುಳು ಸರಿದು
ಬೀರಪ್ಪ.
ನಾದ ಮಂದಿರದ ವೇದ ಚಂಚರದ ಮದುವೆ ಮಂಟಪದಲ್ಲಿ ನಲಿದವು ಲಕ್ಷ ದಕ್ಷತೆ ಪಡೆದವು ಧಾನ್ಯ ಧನ್ಯತೆ. ಪ್ರೇಮ ಸಂಚನದ ಬಾಳ ಬಂಧನ ಪ್ರೇಮ ಶಾಸ್ತ್ರದೊಳಗೆ ನಡೆದವು ಸ
ಧನ್ಯವಾದಗಳು ಅರ್ಪಿಸ್ತಾ ಈಗ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ಉದ್ಘಾಟನೆಯನ್ನ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಲಕ್ಷ್ಮಣ್ ಕುಂಡಮನೆ ಅವ್ರನ್ನ ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೇನೆ.
ನಾವಾಡುವ ನುಡಿ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಅಂದದ ಗುಡಿ, ಚಂದದ ಗುಡಿ ಶ್ರೀಗಂಧದ ಗುಡಿ, ಗಂಧದ ಗುಡಿ ಶ್ರೀ ಚಂದದ ಗುಡಿ.
ಎಲ್ಲ ಮನೆಯವರು ಕೂಡಿ ಉದ್ಘಾಟನೆ ನಡೆಸಿಕೊಡ್ಬೇಕಂತ ಕೇಳ್ಕೊತೇವೆ. ಈ ನಾಟಕದ ಉದ್ಘಾಟನೆಯನ್ನು ಮಾಡಿದಂತ ಲಕ್ಷ್ಮಣ್ ಕುಂಟಮನೆ ಅವರಿಗೆ ಈ ಕನಕದಾಸ ನಾಟ್ಯ ಸಂಘದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದಿನ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದು. ಎಲ್ಲ ಮಹನೀಯರು ಸೇರಿಕೊಂಡು ಈ ಪ್ರಜ್ವಲವಾದ ಜ್ಯೋತಿಯನ್ನು ಬೆಳಗಿಸ್ಬೇಕಂತ ಕೇಳ್ಕೊಳ್ತೀವಿ.
ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಶಿವಾನಂದ್ ಸೂರನ್ ಅವರಿವರು ನಡೆಸಿಕೊಡ್ಬೇಕಾಗಿ ವಿನಂತಿ.
ಬೆಳಕು ಮುಳುಗದಿರಲಿ ಬದುಕು.
ಹಲೋ, ಜ್ಯೋತಿ ಬೆಳಗಿಸಿಕೊಟ್ಟಂತ ಶಿವಾನಂದ ಸೋರನ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಹಲೋ, ಇದೀಗ ಜ್ಯೋತಿ ಬೆಳಗಿಸಿದಂತ ಎಲ್ಲ ಮಹನೀಯರಿಗೂ ಧನ್ಯವಾದ ಪಡಿಸುತ್ತಾ, ಇನ್ನ ನಮ್ಮ ಈ ನಾಟಕಕ್ಕೆ ತಮ್ಮ ಪ್ರೋತ್ಸಾಹ ಮೂಲಕ ಏನು ನಮ್ಮ ಒಂದು ಹುಡುಗರಿಗೆ ಹುರಿದುಂಬಿಸುತ್ತಾ, ನೀವು ಮಾಡ್ರಿ, ನಿಮ್ಮ ಹಿಂದೆ ನಾವಿದ್ದೇವೆ ಅಂತ ಬಲವೇ ಬಂಟರಾಗಿ ಉಳಿದಂತ ಅವ್ರಿಗೆ ಪ್ರೋತ್ಸಾಹ ಕೊಡ್ಕೊಂತ ಇದ್ದಂತ ರಮೇಶ್ ಗಾಣಗೇರ್ ಹಾಗೂ ಹನುಮಂತ್ ಪೂಜಾರಿ, ಅದೇ ರೀತಿಯಾಗಿ ನಮ್ಮ ಈ ನಾಟಕದ ಗುರುಗಳಾದಂತ ರಮೇಶ್ ಸಂಗೊಳ್ಳಿ ಹಾಗೂ ಈ ವಿಡಿಯೋಗ್ರಾಫರ್ ಆಗಿ ಬಂದಂತ ಬೀರಪ್ಪ ಗೋಡಿ, ಈ ಎಲ್ಲ ಮಹನೀಯರಿಗೂ ಸನ್ಮಾನವನ್ನ ನಮ್ಮ ಯುವಕರು ಇಟ್ಕೊಂಡಿದ್ದಾರೆ. ಈ ಮಹನೀಯರ ಮೇಲೆ ವೇದಿಕೆಗೆ ಬರಬೇಕಂತ ಕೇಳ್ಕೊತೇವೆ.
ಗಾನ ವಿದ್ಯಾ ಬಡಿ ಕಠಿಣ, ಗಾನ ವಿದ್ಯಾ ಬಡಿ ಕಠಿಣ, ಗಾನ ವಿದ್ಯಾ ಬಡಿ ಕಠಿಣ. ಗುರು ಚರಣ ಶಿಷ್ಯದರ, ಗುರು ಚರಣ ಶಿಷ್ಯದರ, ತಪವಾ ಮಹಾದೇವ ಜಾನಿ ಗಾನ ವಿದ್ಯಾ ಬಡಿ ಕಠಿಣ. ಗಾನ ವಿದ್ಯಾ ಬಡಿ ಕಠಿಣ है, बड़ी कठिन है, बड़ी कठिन है, ಗಾನ ವಿದ್ಯೆ ಬಡಿ ಕಠಿಣ है. ಆದಿದೇವ ಮಹಾದೇವ ವೀಣೆ ಬಜಾ ಪಜಾ.
ಈ ಸನ್ಮಾನ ಕಾರ್ಯಕ್ರಮವನ್ನು ಪ್ರಕಾಶ್ ತಟ್ಲೂರವರು ಈಗ ನಮ್ಮ ನಾಟಕದ ಈ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ನಾಟಕದ ಈ ಅಧ್ಯಕ್ಷರಾದಂತಹ ಪ್ರಕಾಶ್ ತಟ್ಲೂರವರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತೇವೆ.
ಮಂಡೆ
ಅವರಿಗೆ ಇನ್ನುಳಿದವರು ಸಾಥ್ ಕೊಡ್ಬೇಕಂದು ತಮ್ಮಲ್ಲಿ ಕೇಳ್ಕೊತೇವೆ.
ಮಂಡೆಗೆ ಮಂಡೆಗನ ಗರಜೆ ಪಜರ, ಮಂಡೆಗೆ ಮಂಡೆಗನ ಗರಜೆ ಪಜರ. ಕಾರಿ ಕಾರಿ ಅತಿ ಡರುವ, ಕಾರಿ ಕಾರಿ ಅತಿ ಡರುವ, ಅತಿ ಕತಿ ಕಟಿ ಕಟಿ ಮಾರು ನಜರ. ಮಂಡೆಗೆ ಮಂಡೆಗನ ಗರಜೆ ಪಜರ. ಮಂಡಗು ಮಂಡಗ ಗರಜೆ ಪಜರ, ಮಂಡಗು ಮಂಡಗನ ಗರಜೆ ಪಜರ.
ಚಮಕೆ ಚಮಕೆ ಬಿಸಿಲಿ ಚಮಕೆ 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 ಬಿಸಿಲಿ ಚಮಕೆ ಚಲತ ಪವನ ಪುರುಮಾಯಿರು ಮಜುಮ ಉಮಂಡಗ
ಆಚೆಕಡೆ ಯುವಕರು ತಮ್ಮ ಕಾರ್ಯಕ್ರಮ ನಡೆಸಿಕೊಡ್ಬೇಕು. ನಾಗಪ್ಪ ತರ್ಸಲೂರು ನೇತೃತ್ವದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ಬೇಕು. ಆಚೆಕಡೆ
ಉಮಂಡಗೆ ಮಂಡಗನ ಗೆರಜೆ ಪಜರ ಉಮಂಡಗೆ ಮಂಡಗನ ಗೆರಜೆ ಪಜರ ಉಮಂಡಗ ಮಂಡಗನ ಗರಜೆ ಬಜರ ಉಮಂಡಗೆ ಮಂಡಗನ ಗರಜೆ ಬಜರ ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ. ಮಳಗಳ ಮಾಡಿದ ಪ್ರೀತಿಯ ಮಧು ತುಂಬಿದ ಚಂದದ ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು ಅದು ಚಿರಕಾಲ ಕೇಳ.
ಸನ್ಮಾನವನ್ನು ಸ್ವೀಕರಿಸಿದಂತ ಎಲ್ಲ ಮಹನೀಯರಿಗೂ ಹಾಗೂ ಸನ್ಮಾನ ಮಾಡಿದಂತ ಎಲ್ಲ ನನ್ನ ಯುವ ಬಳಗಕ್ಕೂ ಧನ್ಯವಾದ ಅರ್ಪಿಸುತ್ತಾ, ಟೈಮದ ಅಭಾವದ ಇರೋ ಕಾರಣ ಆದಷ್ಟು ಬೇಗ ನಾವು ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಿದ್ದೇವೆ. ದಯವಿಟ್ಟು ಇದೀಗ ನಾಟಕದ ಅಂತಿಮ ಘಟ್ಟದೊಂದಿಗೆ ಏನು ಒಂದು ನಮ್ಮ ಗ್ರಾಮದ ಯುವಕರು ಕಲೆಯನ್ನು ನಾವು ಪ್ರೋತ್ಸಾಹಿಸ್ತೇವೆ ಅಂತ ಕೇಳಿದಾಗ ಅವ್ರಿಗೆ ಸಹಾಯಾರ್ಥವಾಗಿ ನಿಂತು ಯುವಕರೆಲ್ಲ ಕೂಡಿಕೊಂಡು ಒಂದು ನಾಟಕವನ್ನು ಕಲೀಲಿಕ್ಕೆ ಪ್ರಾರಂಭಿಸಿದರು. ಅಂತ ಸಂದರ್ಭದಲ್ಲಿ ತಮ್ಮ ಯುವಕರಲ್ಲಿ ಒಬ್ಬ ಪಾತ್ರಧಾರಿ ಇನ್ನೇನು ಕೆಲವೇ ಎರಡು ದಿನ ಮೂರ್ನಾಲ್ಕು ದಿನ ಆಯ್ತಂದಾಗ ಕೈ ಕೊಡ್ತಾನ. ಕೈ ಕೊಟ್ಟಂತ ಟೈಮಲ್ಲಿ ನಮ್ಮ ನಾಟಕ ನಿಲ್ಲುತ್ತದ ಅನ್ನೋ ಒಂದು ಉದ್ದೇಶದಿಂದ ಆಗಬಾರ್ದಂತ ತಿಳಿದು ವಿಠ್ಠಲ ಸೋಮನಟ್ಟಿ ಇವರಾದ್ರೂ ಬರೀ ಒಂದು ಮೂರ್ ದಿನ ಪ್ರಾಕ್ಟೀಸ್ ಮಾಡಿ ತಮ್ಮ ಬಣ್ಣವನ್ನು ಈಗ ಹಚ್ಚಿದ್ದಾರೆ. ಅವ್ರಿಗೆ ಗ್ರಾಮದ ಪರವಾಗಿ ಹಾಗೆ ನಮ್ಮ ಗ್ರಾ ಯುವಕರ ಪರವಾಗಿ ಎಲ್ಲರೂ ಚಪ್ಪಾಳೆಯನ್ನು ತಟ್ಟಬೇಕಂತ ಕೇಳ್ಕೊತೀವಿ.
ಯಾಕಂದ್ರೆ ಅವ್ರು ಕೇವಲ ಬರೀ ಮೂರೇ ದಿವಸದಲ್ಲಿ ಸ್ಟೇಜ್ ಅನ್ನು ಹಚ್ಚಿದಾರ, ಬಣ್ಣವನ್ನು ಹಚ್ಚಿದಾರ. ಈಗ ಮೂರು ತಿಂಗಳು ಬೇರೆದವರು ಪ್ರಾಕ್ಟೀಸ್ ಮಾಡಿ ಅವ್ರು ನಮ್ಮ ನಾಟಕವನ್ನು ಹದಗೆಡಿಸ್ಬೇಕನ್ನೋ ಒಂದು ಭಾವನೆ ಇಟ್ಕೊಂಡು ಕೈ ಕೊಟ್ಟರು. ಆದ್ರೆ ಆ ಭಾವನೆ ಆಗಬಾರ್ದು, ನಾನು ನಡೆಸ್ತೀನಿ, ನಾ ಹೆಗಲು ಕೊಡ್ತೇನೆ ಅಂತ ತಿಳ್ಕೊಂಡು ನಮ್ಮ ಈ ನಾಟಕಕ್ಕೆ ಅವರ ಅಗದಿ ಉತ್ಸುಕದಿಂದ ಮೂರು ದಿನದಲ್ಲಿ ರೆಡಿಯಾಗಿ ಬಂದಿದಾರ. ಅವರಿಗೆ ಧನ್ಯವಾದ ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ವಿದಾಯವನ್ನು ಹೇಳ್ತಾನೆ.